Markandeya ಜಲಾಶಯದ ಬಗ್ಗೆ ಒಂದು ವ್ಲಾಗ್ ಮಾಡಿದ್ದೆ. ಇವಾಗ ಮಾರ್ಕಾಂಡೇಯ ಬೆಟ್ಟ, ಆ ಬೆಟ್ಟದ ಬಗ್ಗೆನೇ ಒಂದು ವ್ಲಾಗ್. ಆ ಬೆಟ್ಟದ ಮೇಲೆ ಒಂದು ಶಿವನ ದೇವಸ್ಥಾನ ಇದೆ. ಇಲ್ಲೇ ಮಾರ್ಕಾಂಡೇಯ ಕತೆ ನಡೆದಿದ್ದು. ಸುಂದರವಾದ ದೇವಸ್ಥಾನ ಬೆಟ್ಟದ ಮೇಲಿದೆ. ಆ ಬೆಟ್ಟದ ಮೇಲೆ ಕೋಟೆ ಥರ ಕಟ್ಟಿದ್ದಾರೆ. ಆ ಬೆಟ್ಟದ ಮೇಲಿಂದ ದೂರ ದೂರದವರೆಗೂ ಕಾಣಿಸುತ್ತೆ. ಬೆಟ್ಟದ ಮೇಲಿಂದ ಕೋಲಾರ ನಗರ ಕಾಣಿಸುತ್ತೆ, ಹಾಗೆ ಬಂಗಾರಪೇಟೆ ಊರು ಕೂಡ ಕಾಣಿಸುತ್ತೆ. ಈ ಕೋಲಾರ ಬಂಗಾರಪೇಟೆ ಮಧ್ಯದಲ್ಲಿ ವಕ್ಕಲೇರಿ ಬರೋದು. ನಾವು ಬಂಗಾರಪೇಟೆಗೆ ಕಡೆಯಿಂದ ಕೋಲಾರ್ಗೆ ಹೋಗುವಾಗ ಒಂದು ಅಲ್ಲಿಂದ ಒಂದು ಹತ್ತು ಕಿಲೋಮೀಟ್ರ್ ಇರ್ಬೋದು ಬಂಗಾರಪೇಟೆಯಿಂದ. ಆ ಬೆಟ್ಟದ ಕೆಳಗಡೆ ಸ್ವಲ್ಪ ಕುರ್ಚಲ್ ಕಾಡಿದೆ. ಅದು ಅರಣ್ಯ ಅರಣ್ಯ ಪ್ರದೇಶ ಅಂತ ಘೋಷಣೆ ಮಾಡಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರೇ ಇಟ್ಕೊಂಡಿದ್ದಾರೆ ಅನಿಸುತ್ತೆ. ಆದರೆ ಎಲ್ಲ ನೀಲಗಿರಿ ಮರಗಳನ್ನ, ಯೂಕಲಿಪ್ಟಸ್ ಮರಗಳನ್ನ ಜಾಸ್ತಿ ಬೆಳೆಸಿದ್ದಾರೆ. ನಾವು ಹೋಗಿದ್ದು ಮಾರ್ಚ್, ಅಂದರೆ ಪೀಕ್ ಸಮ್ಮರ್, ಮಳೆಗಳು ಏನಾಗಿರಲಿಲ್ಲ, ಎಲ್ಲ ಡ್ರೈ ಆಗಿ ಇತ್ತು ಏರಿಯಾ ಫುಲ್ಲು. ಈ ಗೋಪುರ ಮಾತ್ರ ಹೊಸ್ದಾಗಿ ಕಟ್ಟಿರೋದು. ಈ ಮಿಕ್ಕಿದ್ದ ದೇವಸ್ಥಾನ ಎಲ್ಲ ಹಳೇದು. ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ದೇವಸ್ಥಾನಗಳು ಇದ್ದಂಗೆ ಇದು ಗಂಗರ ಕಾಲದ್ದು. ಆಮೇಲೆ ಚೋಳರು ಅದನ್ನು ಬಂದು ಇನ್ನಷ್ಟು ಕಟ್ಟಿರೋದು. ಗೋಪುರದ ಹೊಸ್ದಾಗಿ ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಕಟ್ಟಿರೋದು. ಈ ಗುಡಿನೇ ಒಂಥರ ಕೋಟೆ ಥರ ಕಟ್ಟಿದ್ದಾರೆ. ಆ ಬೆಟ್ಟದ ಮೇಲೆ ಇರೋದ್ರಿಂದ ಅದು ಕೋಟೆ ಥರ ಕಟ್ಟಿದ್ದಾರೆ. ಆವಾಗ ಈ ಕೋಲಾರ ಜಿಲ್ಲೆ ಚೋಳರು ಚಾಳುಕ್ಯರ ಮಧ್ಯೆ ಯುದ್ಧಗಳು ನಡೀತಾ ಇದ್ವು ಜಾಸ್ತಿ. ಆದ್ದರಿಂದ ಈ ಕೋಟೆ ಕಟ್ಟಿರ್ಬೋದು ಅಂತ ದೇವಸ್ಥಾನನೇ ಕೋಟೆ ಥರ ಕಟ್ಟಿರ್ಬೋದು. ಬೆಟ್ಟ ಹತ್ತಕ್ಕೆ ಮೆಟ್ಲುಗಳು ಇದ್ದಾವೆ. ಮತ್ತು ದೂರದಲ್ಲಿ ಬೆಟ್ಟ ಬೆಟ್ಟದ ಸಾಲುಗಳು, ಶತಶೃಂಗ ಪರ್ವತ ಶ್ರೇಣಿ, ಕೋಲಾರದ ಹತ್ರ ಇರೋ ಶತಶೃಂಗ ಪರ್ವತ ಶ್ರೇಣಿ ಬೆಟ್ಟಗಳು ಕಾಣಿಸ್ತವೆ.
ಒಳಗಡೆ ಎಲ್ಲ ತುಂಬ ಚೆನ್ನಾಗಿದೆ, ತುಂಬ ವಿಶಿಷ್ಟವಾದ ಕೆತ್ತನೆಗಳೆಲ್ಲ ಇದ್ದಾವೆ, ವಿಚಿತ್ರ ವಿಚಿತ್ರವಾದ ಕೆತ್ತನೆಗಳು. ಅದ್ರ ಬಗ್ಗೆನೇ ಒಂದು ವ್ಲಾಗ್ ಮಾಡಿದ್ದೀನಿ, ಆ ವ್ಲಾಗಲ್ಲಿ ವಿವರ ವಿವರಿಸಿದ್ದೀನಿ ಎಲ್ಲ. ಒಂದು ಜೋಕರ್ ಥರ ಒಂದು ಕೆತ್ತನೆ ಇದೆ, ಮತ್ತು ಒಂದು ಕುರಿಗಾಯಿ ಕೆತ್ತನೆ ಇದೆ. ಅವೆಲ್ಲ ತುಂಬ ಸುಂದರವಾಗಿದೆ. ನಾವು ಹೋದಾಗ ಚಂದ್ರನು ಆಚೆ ಕಾಣಿಸ್ತಾ, ಗೋಪುರದ ಹಿಂದೆ ಕಾಣಿಸ್ತಾ ಇದ್ದ. ತುಂಬ ಚೆನ್ನಾಗಿತ್ತು. ಬಿಲ್ವ ಪತ್ರೆ ಮರ ಕೂಡ ಇತ್ತು ಅಲ್ಲಿ. ಮಾರ್ಕಂಡೇಯ ಪುರಾಣ ನಡೆದಿದ್ದು ಇಲ್ಲೇ ಅಂತ ಒಂದು ಐತಿಹ್ಯ ಇದೆ. ಅದೇ ಭಾರತ ದೇಶದ ಒಂದು ವಿಶಿಷ್ಟ ಅಂದರೆ ಎಲ್ಲ ರಾಜ್ಯಗಳಲ್ಲೂ ಎಲ್ಲ ಊರುಗಳಲ್ಲೂ ಒಂದೊಂದು ಮಾರ್ಕಂಡೇಯ ಈ ಥರ ರಾಮನ್ ಬಂದ, ಲಕ್ಷ್ಮಣನ್ ಬಂದ ಅಂತ ಕುರುಹುಗಳು ಇರ್ತವೆ. ಈ ದೇವಸ್ಥಾನದ ಏನು ವಿಶೇಷ ಅಂದರೆ ಇಲ್ಲೊಂದು ಬಾವಿ ಇದೆ. ಆ ಬಾವಿಯಲ್ಲಿ ನೀರು ತುಂಬ ಮೇಲ್ವರೆಗೂ ಇದೆ. ಆ ಬಾವಿಯಲ್ಲಿ ಯಮ ಪಾಷಾಣ ಬೀಸಿದ್ದು ಅಲ್ಲಿ ಗುರ್ತಿದೆಯಂತೆ. ಆ ಪಾಷಾಣ ಬೀಸಿದ್ದು ಆ ಬಾವಿಯಿಂದ ಒಳಗಡೆ ಗರ್ಭಗುಡಿ ಒಳಗೂ ಹೋಗುತ್ತಂತೆ. ನಾವು ಹೋದಾಗ ನನಗಂತೂ ಕಾಣಿಸಿಲ್ಲ, ಅದು ಗರ್ಭಗುಡಿ ಮುಚ್ಚಿಬಿಟ್ಟಿತ್ತು. ಮಾರ್ಕಂಡೇಯನ ಶಿವ ಕಾಪಾಡ್ತಾನೆ ಯಮನಿಂದ. ಮಾರ್ಕಂಡೇಯ ಹದಿನಾರನೇ ವಯಸ್ಸಲ್ಲೇ ಸಾಯಬೇಕು ಅಂತ ಶಾಪ ಇರುತ್ತೆ, ಅದನ್ನು ಶಿವ ಕಾಪಾಡ್ತಾನೆ. ಮಾರ್ಕಂಡೇಯ ಬಂದು ಇಲ್ಲಿರೋ ಲಿಂಗನ ತಬ್ಬು ಹಿಡ್ಕೊತಾನಂತೆ. ಆ ತಬ್ಬು ಹಿಡ್ಕೊಂಡಿರೋದು ಮೂರು ಬೆರಳುಗಳ ಅಚ್ಚು ಕೂಡ ಆ ಶಿವಲಿಂಗದ ಮೇಲೆ ಇದೆ ಅಂತ ಹೇಳ್ತಾರೆ. ಈ ಮಾರ್ಕಂಡೇಯ ಬೆಟ್ಟದ ಪಕ್ಕದಲ್ಲಿ ಇನ್ನೊಂದು ಬೆಟ್ಟ ಇದೆ. ಆ ಬೆಟ್ಟದಲ್ಲಿ ಮಾರ್ಕಂಡೇಯ ನದಿಯ ಉಗಮ ಸ್ಥಾನ ಇದೆಯಂತೆ. ಅಲ್ಲೂ ಒಂದು ಚಿಕ್ಕ ದೇವಸ್ಥಾನ ಇದೆ ಅಂತ. ನಮ್ಗೆ ಹೋಗೋಕ್ಕಾಗಿಲ್ಲ ಇವತ್ತು. ಆ ಮಾರ್ಕಂಡೇಯ ನದಿ ಇಲ್ಲಿಂದ ಉಟ್ಕೊಂಡು ಹೋಗಿ ಮುಂದೆ ವೃಷಭಾವತಿ ನದಿಗೆ ಸೇರಿ ಅಲ್ಲಿಂದ ಪೆನ್ನಾರ್ ಅಥವಾ ದಕ್ಷಿಣ ಪಿನಾಕಿನಿ ನದಿಗೆ ಸೇರುತ್ತೆ. ಅದಕ್ಕೆ ಮೊದಲು ಮಾರ್ಕಂಡೇಯ ಡ್ಯಾಮಲ್ಲಿ ಇದನ್ನು ಶೇಖರಣೆ ಮಾಡಿದ್ದಾರೆ ನೀರನ್ನ.